ಈ ದಿನದಂದು Kannappa ಸಿನಿಮಾ ಒ ಟಿ ಟಿಯಲ್ಲಿ ರಿಲೀಸ್ ಆಗಲಿದೆ. ಯಾವ ದಿನ, ಯಾವಾಗ ಎಂದು ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಳಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಜೂನ್ ಇಪ್ಪತ್ತೇಳರಂದು ವಿಶ್ವದಾದ್ಯಂತ ಬಿಡುಗಡೆಯಾದ ಕಣ್ಣಪ್ಪ ಚಿತ್ರ ಫ್ಲಾಪ್ ಆಯಿತು. ಚಿತ್ರದಲ್ಲಿ ಮಂಜು ವಿಷ್ಣು ಅವರ ಅಭಿಯಾನ ಅಭಿನಯವು ಹೈಲೈಟ್ ಆಗಿತ್ತು. ಪ್ರಭಾಸ್ ಅವರ ಅತಿಥಿ ಪಾತ್ರವನ್ನು ಪ್ರೇಕ್ಷಕರು ಮೆಚ್ಚಿಕೊಂಡರು. ಅನೇಕ ಚಲನಚಿತ್ರ ವ್ಯಕ್ತಿಗಳು ಕಣ್ಣಪ್ಪ ಚಿತ್ರವನ್ನು ತೆಗಳಿದರು. ಈ ಚಿತ್ರವನ್ನು ರಾಷ್ಟ್ರಪತಿ ಭವನದಲ್ಲಿ ವಿಶೇಷವಾಗಿ ಪ್ರದರ್ಶಿಸಲಾಯಿತು ಎಂಬುದು ಗಮನಾರ್ಹ. ಈಗ ಸಿನಿಮಾ ಒ ಟಿ ಟಿಯಲ್ಲಿ ಬರಲಿದೆ ಎಂಬ ಸುದ್ದಿ ಕೂಡ ಬರ್ತಾಯಿದೆ. ಶಿವಭಕ್ತ ಕಣ್ಣಪ್ಪ ಜೀವನ ಚರಿತ್ರ ಆಧರಿಸಿದ ಚಿತ್ರ ಕಣ್ಣಪ್ಪ. ಇದರಲ್ಲಿ ಮಂಜು ವಿಷ್ಣು ಕಣ್ಣಪ್ಪನಾಗಿ ಕಾಣಿಸಿಕೊಂಡರು. ಅಲ್ಲದೆ pan India super star Prabhas ಈ ಚಿತ್ರದಲ್ಲಿ ರುದ್ರನ ನಿರ್ಣಾಯಕ ಪಾತ್ರವನ್ನು ಪ್ರೇಕ್ಷಕರನ್ನು ರಂಜಿಸಿದ್ದಾರೆ ಅಂತಲೇ ಹೇಳ್ಬೋದು. ಚಿತ್ರಮಂದಿರದಲ್ಲಿ ಪ್ರೇಕ್ಷಕರು ರಂಜಿಸಿದ ಕಣ್ಣಪ್ಪ ಚಿತ್ರ ಈಗ ಒ ಟಿ ಟಿಯಲ್ಲಿ ಬರಲಿದೆ ಎಂದು ವರದಿಯಾಗಿದೆ. ಈ ಚಿತ್ರದ ಡಿಜಿಟಲ್ ಸ್ಟ್ರೀಮಿಂಗ್ ಹಕ್ಕನ್ನು ಪ್ರಸಿದ್ಧ O T T company Amazon Prime Video ಪಡೆದುಕೊಂಡಿದೆ ಎಂದು ಹೇಳಲಾಗಿದೆ. ಥಿಯೇಟರ್ ಪ್ರದರ್ಶನವು ಕೊನೆಗೊಳ್ಳುವುದರಿಂದ ಕಣ್ಣಪ್ಪ ಚಿತ್ರ ಚಿತ್ರದಲ್ಲಿ ಶೀಘ್ರದಲ್ಲಿ ಒ ಟಿ ಟಿ ಬರಲಿದೆ ಎಂಬ ಪ್ರಚಾರ ನಡೆಯುತ್ತಿದೆ. ಜುಲೈ ಇಪ್ಪತ್ತೈದರಿಂದ ಕಣ್ಣಪ್ಪ ಚಿತ್ರ ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲಿ ಸ್ಟ್ರೀಮಿಂಗ್ ಆಗಲಿದೆ ಎಂದು ಸಾಮಾಜಿಕ ಮಾಧ್ಯಮಗಳು ತಿಳಿಸಿದೆ. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much.